ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿ ಅಧ್ಯಕ್ಷರಾದ ಕಡೇಹಳ್ಳಿ ಸಿದ್ದೇಗೌಡರವರ ಅಧ್ಯಕ್ಷತೆಯಲ್ಲಿ ರಾಜಗೋಪುರ ಗುದ್ದಲಿ ಪೂಜಾ ಕಾರ್ಯಕ್ರಮ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ಎಂ ಶಿವರ ಆಚೆ ಮರಗೂರು ಗ್ರಾಮದಲ್ಲಿರುವ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದ ರಾಜಗೋಪುರ ಗುದ್ದಲಿ ಪೂಜಾ ಕಾರ್ಯಕ್ರಮ ದೇವಸ್ಥಾನದ ಧರ್ಮದರ್ಶಿಗಳು ಹಾಗೂ ಕಾಮಗಾರಿ ಗುತ್ತಿಗೆದಾರರು, ಶಿಲ್ಪಿಗಳು, ಗ್ರಾಮಸ್ಥರು ಹಾಗೂ ಪ್ರಧಾನ ಅರ್ಚಕರು, ಭಕ್ತಾದಿಗಳ ಉಪಸ್ಥಿತಿಯಲ್ಲಿ ಇಂದು ನೆರವೇರಿ. ರಾಜಗೋಪುರ ಗುದ್ದಲಿ ಪೂಜಾ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿ ಅಧ್ಯಕ್ಷರಾದ ಕಡೇಹಳ್ಳಿ ಸಿದ್ದೇಗೌಡ, ದೇವಸ್ಥಾನದ ಕಾರ್ಯದರ್ಶಿ ಮಿಲ್ಟ್ರಿ ಮಂಜು, ಗುತ್ತಿಗೆದಾರರಾದ ದತ್ತಾತ್ರೇಯ ಹಾಗೂ ಶಿಲ್ಪಿಗಳಾದ ರಾಜು, ದೇವಸ್ಥಾನದ ಗುಡಿಗೌಡ, ಮಾಟೇಗೌಡರ ರಂಗೇಗೌಡ, ಅರ್ಚಕರಾದ ಬಾಳಯ್ಯ, ಇತರೆ ಅರ್ಚಕರು ಹಾಗೂ ಗ್ರಾಮದ ಹಿರಿಯ ಮುಖಂಡರುಗಳಾದ ಶಿವನಂಜೇಗೌಡ, ಶಂಕರೇಗೌಡ ಹಾಗೂ ನಂಜೇಗೌಡ ಹಾಗೂ ಗ್ರಾಮದ ಮುಖಂಡರು ಹಾಗೂ ಗ್ರಾಮದ ಭಕ್ತಾದಿಗಳು ಗುದ್ದಲಿ ಪೂಜಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮರಗೂರು ಶಂಭುಲಿಂಗೇಶ್ವರ ಕ್ಷೇತ್ರ ಶ್ರೀ ಮರಗೂರು ಶಂಭುಲಿಂಗ ಕ್ಷೇತ್ರ ಅಂತಲೇ ಹೆಸರುವಾಸಿಯಾಗಿದ್ದು, ವಿಶೇಷವಾಗಿ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಈ ಒಂದು ದೇವಾಲಯ ಇಡೀ ರಾಜ್ಯದಲ್ಲಿ ಭಕ್ತರನ್ನ, ಭಕ್ತ ಸಮೂಹವನ್ನು ಹೊಂದಿದ್ದು, ಈ ಒಂದು ದೇವಾಲಯ 2017ರಲ್ಲಿ ಜೀರ್ಣೋದ್ಧಾರ ಪುನರ್ ನಿರ್ಮಾಣಕ್ಕೆ ಪ್ರಾರಂಭವಾಗಿದ್ದು, ಈಗ 2014ಕ್ಕೆ 24ಕ್ಕೆ ದೇವಾಲಯ ಮುಕ್ತಾಯದ ಹಂತದಲ್ಲಿದೆ. ಈಗ ರಾಜಗೋಪುರವನ್ನ ಆದಷ್ಟು ಬೇಗ ನಮ್ಮ ದತ್ತಣ್ಣವರು ಅವರ ನೇತೃತ್ವದಲ್ಲಿ, ಅವರ ಸಮ್ಮುಖದಲ್ಲಿ, ಅವರ ಶಿಲ್ಪಿ ರಾಜಣ್ಣ ಅವರ ಶಿಲ್ಪ ಕಾರ್ಯದಲ್ಲಿ ಈ ದೇವಾಲಯ ಮೂಡಿ ಬರ್ತಾ ಇದೆ, ಉತ್ತಮವಾಗಿ ಮೂಡಿ ಬರ್ತಾ ಇದೆ. ಈಗ ಈ ದೇವಾಲಯಕ್ಕೆ ಇಡೀ ರಾಜ್ಯದ ಭಕ್ತ ಸಮೂಹ, ಎಲ್ಲ ಸಮೂಹ ಸಹಕಾರವನ್ನ, ಬೆಂಬಲವನ್ನ ಕೊಟ್ಟಿದ್ದಾರೆ. ಈ ರಾಜಗೋಪುರದ ನೇತೃತ್ವವನ್ನ, ಪ್ರಮುಖ ನೇತೃತ್ವವನ್ನ ನಮ್ಮ ಸಂಸ್ಥೆಯ ಈ ಒಂದು ಸೇವಾ ಸಮಿತಿ ಅಧ್ಯಕ್ಷರಾದಂಥ ನಮ್ಮ ಸಿದ್ದೇಗೌಡರು ಅವರ ಕುಟುಂಬ ಹೆಚ್ಚಿನ ಸಹಕಾರವನ್ನ, ಬೆಂಬಲವನ್ನ ನೀಡಿದೆ. ಅದರ ಜೊತೆಗೆ ಎಲ್ಲ ಭಕ್ತ ಸಮೂಹ ಏನು ಶಂಭುಲಿಂಗೇಶ್ವರನ ಸಮೂಹ ಇದೆ, ಭಕ್ತ ಸಮೂಹ ಇದೆ. ಹಾಗೆ ಲಕ್ಷ್ಮೀದೇವಿ, ಚೂರ್ದಮ್ಮ, ಹೊನ್ನಮ್ಮ, ಈಗೇನು ಎಲ್ಲ ಸಮೂಹ ಈ ಶಂಭುಲಿಂಗೇಶ್ವರ ಸ್ವಾಮಿಗೆ ಭಕ್ತ ಸಮೂಹ ಹೆಚ್ಚಿಗೆ ಇದೆ. ಎಲ್ಲರ ಸಹಕಾರ, ಎಲ್ಲರ ಕೊಡುಗೆ, ಎಲ್ಲರ ತನು ಮನ ಧನದೊಂದಿಗೆ ಈ ದೇವಾಲಯ ನಿರ್ಮಾಣ ಆಗ್ತಾ ಇದೆ. ಈಗಲೂ ಸಹ ಈ ರಾಜಗೋಪುರ ಸುಮಾರು 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇದೆ. 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿದ್ರೆ ಎಲ್ಲ ಭಕ್ತ ಸಮೂಹದ ಸಹಕಾರ ತನು ಮನ ಧನದೊಂದಿಗೆ ಮತ್ತು ಇಡೀ ಗ್ರಾಮದ ಸಮೂಹ ಸಹಕಾರದೊಂದಿಗೆ ನಿರ್ಮಾಣ ಆಗ್ತಾ ಇದೆ. ಎಲ್ಲರ ಸಹಕಾರವನ್ನ ಬೇಡ್ತಾ ಈಗ ಕಮಿಟಿಯ ಈ ಒಂದು ನಿರ್ಮಾಣ ಹೇಗ್ ಬರುತ್ತೆ ಅನ್ನೋ ವಿಚಾರವನ್ನ ನಮ್ಮ ದತ್ತಣ್ಣವರು ತಿಳಿಸ್ತಾರೆ.
ಭಕ್ತಾದಿಗಳಿಗೂ ಸಹ ನನ್ನದು ನಮಸ್ಕಾರ. ನಾನು ಯಾವುದೋ ಒಂದು ಮೂಲೆಯಲ್ಲಿ ಇದ್ದವನ್ನ ಭಗವಂತ ಕರ್ಸ್ಕೊಂಬಂದು ಈ ಒಂದು ಕೆಲಸ ಮಾಡೋದಕ್ಕೆ ನನಗೊಂದು ಅನುಗ್ರಹ ಕೊಟ್ಟಿದ್ದಾರೆ. ನಾನು ನನ್ನ ಕರ್ತವ್ಯ ಏನಿದೆ ಅದು ಯಾವುದೇ ಲೋಪದೋಷ ಇಲ್ಲದೆ, ಯಾವುದೇ ಒಂದು ದುಡ್ಡಿನ ಆಸೆ ಇಲ್ಲದೆ ಅದ್ಭುತವಾಗಿ ಮಾಡಬೇಕು ಅಂತ ಬಂದಿದ್ದೀನಿ. ಖಂಡಿತ ಮಾಡ್ತೀನಿ. ಈ ಥರ ದಕ್ಷಿಣಾಭಿಮುಖವಾಗಿ ಶಂಭುಲಿಂಗೇಶ್ವರ ಕೂತಿರೋದು ನಮ್ಮ ಕಣ್ಣಿಂದ ನೋಡೋದಕ್ಕೊಂದು ಅದ್ಭುತ. ಈ ಥರ ಎಲ್ಲೂ ಸಹ ಸಿಗಲ್ಲ. ಇದು ಒಳ್ಳೆ ಕ್ಷೇತ್ರ, ಇನ್ನೂ ಸಹ ಅದ್ಭುತವಾಗಿ ಬೆಳೀಲಿ. ಭಗವಂತನ ಹತ್ರ ಬಂದವರು ಕಷ್ಟ ಸುಖವನ್ನು ಅವನ ಹತ್ರ ಹೇಳ್ಕೊಂಡು ಆ ಕಷ್ಟ ಸುಖವನ್ನ ಎಲ್ಲರೂ ಸಹ ಅವನಿಗೆ ದಯಪಾಲಿಸ್ಲಿ ಅಂತ ಕೇಳಿ, ನಾನು ಇವತ್ತು ಏನ್ ಮಾಡ್ತಾ ಇದ್ದೀನಿ, ನಾಳೆ ಏನ್ ಮಾಡ್ತಿದ್ದೀನಿ, ಆ ಭಗವಂತನ ಕೃಪೆ ಇಲ್ಲದೆ ಮಾಡ್ತಾ ಇಲ್ಲ. ಖಂಡಿತ ಒಳ್ಳೆ ಕೆಲಸ ಮಾಡ್ತೀನಿ. ಎಲ್ಲರೂ ಸಹ ಯಾವ ರೀತಿ ಹೇಳ್ತೀರಾ ಆ ಥರ ಅದ್ಭುತವಾಗಿ ಕಟ್ಕೊಡೋ ಕರ್ತವ್ಯ ನಂದು. ನನ್ನ ಪರವಾಗಿ ನನ್ನ ಶಿಲ್ಪಿಗಾರ ರಾಜ ಅಂತ ಏನಿದ್ದಾರೆ ಅವರು ಸಹ ನನ್ನ ಏನಿದೆ ಅದ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಸಹ ನಿಮ್ಮ ಸಮ್ಮುಖದಲ್ಲಿ ಅವನಿಗೂ ಸಹ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಯಾರಿಗೂ ಬೇಜಾರು ಮಾಡಬೇಡ, ಒಳ್ಳೆ ಕೆಲಸ ಮಾಡು, ಎಲ್ಲರಿಂದನೂ ಒಳ್ಳೆ ಹೆಸರು ತೆಗ, ಮುಂಗೋಪ ಬಿಟ್ಬಿಟ್ಟು ಚೆನ್ನಾಗಿ ಕೆಲಸ ಮಾಡು ಅಂತ ಮಾತ್ರ ನಾನು ಕೇಳ್ಕೊಳ್ಳೋಕೆ ಸಾಧ್ಯ. ಇದೇ ತರ ನಾ ಅರ್ಚಕ ವರ್ಗದವರು ಸಹ ನನಗೆ ಸಹಾಯ ಮಾಡ್ತಾ ಇದ್ದಾರೆ, ಗ್ರಾಮಸ್ಥರು ಸಹಾಯ ಮಾಡ್ತಾ ಇದ್ದಾರೆ. ಏನೇ ನೀವು ಅಂದ್ರೂ ಸಹ ನನಗೆ ಎರಡು ಕಿವಿ ಭಗವಂತ ಕೊಟ್ಟಿದ್ದಾನೆ, ಒಂದು ಕೇಳ್ಕತ್ತೀನಿ, ಒಂದು ಬಿಡ್ತೀನಿ. ಬೇಜಾರಾದಾಗ, ನನ್ನ ಮನಸ್ಸಿನ ನೋವಾದಾಗ ನಾನೇ ಸಹ ಅದನ್ನು ನುಂಗ್ಕೊಂಡು ಮುಂದುವರಿತೀನಿ. ಇಷ್ಟು ಮಾತ್ರ ನಿಮ್ಗೆಲ್ಲರಿಗೂ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಸರ್, 2 ವರ್ಷದ ಅವಧಿನ ನಾನು ತಗೊಂಡಿದ್ದೀನಿ. 1,75,00,000ಕ್ಕೆ ನಾನು ಅವರ ಹತ್ರ ಮಾತು ಕೊಟ್ಟಿದ್ದೀನಿ. ಆ ಮಾತಿನ ಪ್ರಕಾರ ನಾನು ನನ್ನ ಕೈಲಿ ಇನ್ನೂ ಏನು ಅದ್ಭುತವಾಗುತ್ತೆ ಅದನ್ನ ನಡ್ಸ್ಕೊಂಡು ಹೋಗ್ತೀನಿ. ಎಲ್ಲಾರು ಸಹ ಸಹಾಯ ಮಾಡಿ 2 ವರ್ಷದಲ್ಲಿ ಮುಗಿಸ್ಬೇಕು ಅಂತ ನಾನೊಂದು ನಿರ್ಣಯ ಮಾಡಿದ್ದೀನಿ. ಮಿಕ್ಕಿದ್ದೆಲ್ಲ ಭಗವಂತ ಬಿಟ್ಟಿದ್ದು, ಮಳೆ, ಚಳಿ, ಗಾಳಿ ಯಾವ ರೀತಿ ಇರುತ್ತೆ ಅದೇ ತರ ನಾನು ನಡೆಸ್ಕೊಂಡು ಹೋಗ್ತೀನಿ. ಇದೇ ಕೆಲಸ ಮಾಡಿ ಆಮೇಲೆ ಮುಂದಿನ ಕೆಲಸ ಮಾಡ್ತೀನಿ ಅಂದ್ರೆ ನಾನು ನಿಬಂಧನೆ ಪ್ರಕಾರ ಮಾಡೋಕ್ಕಾಗಲ್ಲ. ನಿಮ್ ಮಾತು ಕೊಟ್ಟಿರೋ ಪ್ರಕಾರ ನಾನು ಕೆಲಸ ನಡೆಸ್ಕೊಂಡು ಹೋಗ್ಬೇಕಾ, ಅದೇ ತರ ನೀವು ಸಹಕಾರ ಕೊಡ್ಬೇಕು. ಈ ಕಲ್ಲಿನ ಕೆಲಸ ನಂದು ಏನಿದೆ ಮುಗಿದಿದೆ. ನೆಕ್ಸ್ಟ್ ಅವನಿಗೆ ರಾಜಗೋಪುರ ಕೆತ್ತನೆ ಶುರು ಮಾಡ್ಬೇಕು ಅಂದ್ರೆ ನೀವೆಲ್ಲ ಸಹಕಾರ ಕೊಡ್ಬೇಕು. ಇಲ್ಲ ಒಳಗಡೆ ಇಷ್ಟು ಕೆಲಸ ಆಗಿಲ್ಲ, ಹೊರಗಡೆ ಇಷ್ಟು ಕೆಲಸ ಆಗಿಲ್ಲ ಅಂತಂದ್ರೆ ನಾನು ನಿಮ್ಮ ಹತ್ರ ದುಡ್ಡು ಕದ್ಕೊಂಡು ಹೋಗಕ್ಕಂತ ಬಂದಿಲ್ಲ, ಕೆಲಸ ಮಾಡಕ್ ಬಂದಿದ್ದೀನಿ, ಸಹಾಯ ಮಾಡಿ.
ಬರುತ್ತೆ ಹೈಟು.
62 ಅಡಿವರೆಗೂ ಬರುತ್ತೆ. ಇದೆಲ್ಲ ಸೇರಿಸಿದ್ರೆ 65 ಅಡಿವರೆಗೂ ಹೋಗುತ್ತೆ ರಾಜಗೋಪುರ.
ಯಾವ ಎಲ್ಲ ತಮಿಳ್ನಾಡಲ್ಲಿ ಇದೆಯಾ ಇಲ್ಲ
ತಮಿಳ್ನಾಡು ಟೈಪ್ ಅಲ್ಲಿ ಸ್ವಲ್ಪ ಕರ್ನಾಟಕದ ಸ್ಟೈಲಿನಲ್ಲೂ ಸಹ ಮಿಕ್ಸ್ ಆಗಿ ಬರ್ತಾ ಇದೆ. ಎರಡು ಜಗಲಿ ಕೊಡ್ತಾ ಇದ್ದೀನಿ. ಜಗಲಿ ಏನು ಕೊಡ್ತಾ ಇದ್ದೀನಿ ಅಂದ್ರೆ ವಾದ್ಯಗೋಷ್ಠಿನವ್ರು ಕೂತ್ಕೊಳ್ಳಿಕ್ಕೆ ಮತ್ತೆ ಏನಾರು ಬೇರೆ ಏನಾರು ಕಾರ್ಯಕ್ರಮ ಇದ್ರೆ ಚಿಕ್ಕದಾಗಿ ಒಂದು ಪುಣ್ಯ ಗಿಣ್ಯ ಇದ್ರೆ ಮಾಡ್ಕೊಳ್ಳೋ ತರ ಸೌಕರ್ಯನ ಮಾಡ್ಕೊಟ್ಟಿದ್ದೀನಿ. ಅದು ಏನಿದೆ 11 ಅಡಿ ಬಾಗ್ಲು ಕೊಟ್ಟಿದ್ದೀನಿ. ಬಾಗ್ಲು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಬಾಗ್ಲು ಕ್ಲೋಸ್ ಮಾಡ್ಕೊಂಡು ಕೆಳಗಡೆ ಭಾಗದಲ್ಲಿ ಉದ್ಭವ ಮೂರ್ತಿನ ಹೊರಗಡೆ ಕರ್ಕೊಂಡು ಹೋಗುವಂತ ಒಂದು ಇದನ್ನು ಮಾಡ್ಕೊಂಡಿದ್ದೀನಿ. ಇನ್ನು ಆ ಭಗವಂತ ಇನ್ನು ಯಾವ ರೀತಿ ನನಗೆ ಸಾಕಾಗ್ನ ಅದಂತೆ ಮಾಡ್ತೀನಿ.
ಇಂದಿನ ಶುಭ ಸಮಾರಂಭ ಭಾಗಶಃ ಈಗ ನಮ್ಮ ಗುತ್ತಿಗೆದಾರಂತ ದತ್ತಣ್ಣರು ಹೇಳಿದ್ದಾರೆ, ಮಂಜಣ್ಣರು ಹೇಳಿದ್ದಾರೆ. ಭಾಗದ ಈ ಸ್ವಾಮಿಯ ಭಕ್ತರು ಬಹಳಷ್ಟು ಜನ ಬಂದಿದ್ದೀರಾ, ತುಂಬಾ ತುಂಬಾ ಸಂತೋಷ. ಹೆಚ್ಚಿನ ಸಹಾಯ ಮಾಡಿ ಆದಷ್ಟು ಜಾಗ್ರತೆ ಕೆಲಸ ಮುಗೀಲಿ. ಯಾರಿಗೂ ದೇವರು ಭಗವಂತ ಎಲ್ಲ ಕಡೆ ರಾಜ್ಯದ ಮೂಲೆ ಮೂಲೆ ಕೂಡ ಮಹಾ ಮಹಿಮಾ ಶಂಭುಲಿಂಗೇಶ್ವರ ಭಕ್ತರಿದ್ದಾರೆ. ಶಂಭುಲಿಂಗೇಶ್ವರನ ಮಹಿಮೆ ಅಥವಾ ದೇವರ ಮಹಿಮೆ ಇಲ್ಲದೆ ನಾವ್ಯಾರು ಕೂಡ ಮನುಷ್ಯರು ಇದು ಮಾಡೋಕ್ಕಾಗಲ್ಲ. ಆ ದಿಶೆಯಲ್ಲಿ ನೀವೆಲ್ಲರೂ ಕೂಡ ಇವತ್ತು ಬಂದು ಈ ಕೃಪೆಯಲ್ಲಿ ಪಾತ್ರರಾಗಿದ್ರಿ. ಹೆಚ್ಚು ಹೆಚ್ಚು ಗ್ರಾಮಸ್ಥರು ಬಂದು ಇಲ್ಲಿ ಸಾಕಷ್ಟು ಧನ ಸಹಾಯ ಎಲ್ಲ ಮಾಡಿ ಬೇಗನೆ ಆಗುವಂತ ಕೆಲಸ ಮಾಡಬೇಕು ಅನ್ನುವಂಥ ಮನವಿ ಮಾಡ್ತಾ ಗ್ರಾಮಸ್ಥರಲ್ಲಿ ನಾನು ಇನ್ನೂ ಒಂದು ಮನವಿ ಮಾಡ್ತೇನೆ. ಈ ಜಾಗನ ನೀವೆಲ್ಲ ಏನಾದ್ರು ಮಾಡಿ ಮನಸ್ಸು ಮಾಡಿ ಬಿಟ್ಟುಕೊಟ್ಟರೆ ಇಲ್ಲಿ ಒಂದು ಉದ್ಯಾನವನ ಮಾಡಿಸುವಂತ ಮನಸ್ಸು ನಮಗಿದೆ. ಅದನ್ನ ಏನಾದ್ರು ನೋಡೋಣ, ಭಗವಂತನ ಕೃಪೆ, ಅವನ ಕೃಪೆ, ನಾವ್ಯಾರು ಅಲ್ಲ, ಅವನ ಕೃಪೆ ಅವ್ನು ಮಾಡಿಸ್ಕೊತಾರೆ. ದಯಮಾಡಿ ನೀವೆಲ್ಲರೂ ಕೂಡ ತೆರವು ಮಾಡಿಕೊಡಿ ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ. ಕಡೆಯಲ್ಲಿ ಸಿದ್ದೇಗೌಡ ಅಂತ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ.
ಶಿವರ ಗ್ರಾಮ ಪೋಸ್ಟ್ ಇದೆ. ಮತ್ತೆ ಮರುಗೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ಇಲ್ಲಿ ಸುಮಾರು ಒಂದು 600-700 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ದೇವಸ್ಥಾನ ಅರಸೀಕೆರೆ ತಾಲೂಕಿನ ಚಲುವನಹಳ್ಳಿ ಎಂಬ ಗ್ರಾಮಸ್ಥರು, ಚಲುವನಹಳ್ಳಿ ಅವರಿಂದ ಸ್ಥಾಪಿತವಾಗಿ ಈ ದೇವಸ್ಥಾನ ಇವತ್ತು ಈ 2024ರವರೆಗೂ ಈ ಒಂದು ಹಂತದಲ್ಲಿ ಇದೆ.
ಕೆಲವೊಂದಲ್ಲಿ ಗ್ರಾಮಸ್ಥರು ಸ್ಥಾಪಿತವಾಗಿದೆ. ಇಲ್ಲಿ
ಆದರೆ ಇಲ್ಲಿ ಮೂಲತಃ ಚಲುವನಹಳ್ಳಿ ಗ್ರಾಮಸ್ಥರು ಯಾರಾದ್ರೂ ಬಂದರೆ ಅವರಿಗೆ ಮೊದಲನೇ ಪೂಜೆ ಆದ್ಯತೆ. ಈಗ ಈ ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚಾಗಿ ಈ ದೇವಸ್ಥಾನ ಒಂದು ಮಾಡ್ತಾ ಇದ್ದಾರೆ ಮತ್ತು ಈ ಕೋಟೆ ಎಲ್ಲ ಪೌಳಿ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಇವತ್ತಿನ ದಿವಸ ಈ ರಾಜಗೋಪುರದ ಒಂದು ಶಂಕುಸ್ಥಾಪನೆಯನ್ನ ಮಾಡಿ ಈ ರಾಜಗೋಪುರವನ್ನ ಒಂದು ಎರಡು ವರ್ಷಗಳಲ್ಲಿ ಮುಗಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಕಾಂಟ್ರಾಕ್ಟರ್ ದತ್ತಣ್ಣ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಅವ್ರು ಮುಗಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಸಮ್ಮತವನ್ನು ತೋರಿಸಿದ್ದಾರೆ. ಎಲ್ಲರೂ ನೆರವು ನೀಡ್ತಾ ಇದ್ದಾರೆ, ಗುಡಿಗೌಡರು ಸಹ ನೆರವು ನೀಡ್ತಾ ಇದ್ದಾರೆ. ಮತ್ತೆ ಗ್ರಾಮದಲ್ಲಿ ಎಲ್ಲರೂ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವಕರು ಸಹ ಜಾಸ್ತಿ ಹೊರಗಡೆ ನಮ್ಮ ಊರಿನ ಯುವಕರು ಸಹ ಮುಂದಾಳತ್ವವನ್ನು ವಹಿಸಿ ಎಲ್ಲಾ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ನಂಜೇಶ್ಗೌಡ ಅಂತ, ಚನ್ನಪಟ್ಟಣ ತಾಲೂಕು ಬಾಗೂರು ಹೋಬಳಿ ಮರುಗೂರು ಗ್ರಾಮದ ಶ್ರೀ ಶಂಭುಲಿಂಗೇನೆ. ನಮ್ಮ ಕಮಿಟಿಲಿ 11 ಜನ ಧರ್ಮದರ್ಶಿಗಳಿದ್ದು ಎಲ್ಲದಕ್ಕೂ ಸಹಕಾರ ಕೊಟ್ಕೊಂಡು ನಾವು ಈ ದೇವಸ್ಥಾನ ಸಾವಿರದ 917ರಿಂದ ಸ್ಟಾರ್ಟ್ ಆಗಿ ಇವಾಗ 2024ಕ್ಕೆ ಒಂದು ಹಂತ 90% ಕೆಲಸ ಮುಗಿದಿದೆ. ಈಗ ರಾಜಗೋಪುರದ ಶಂಕುಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಇವರೆಲ್ಲ ಸರ್ವ ಜನ ಭಕ್ತಾದಿಗಳನ್ನ ಸೇರಿಸಿದೀವಿ. ಅದರಲ್ಲಿ ಮೂಲತಃ ಕಡಳ್ಳಿ ಸಿದ್ದೇಗೌಡರು ಅಂದ್ರೆ ಅವ್ರ ವಂಶಸ್ಥರು ಈ ರಾಜಗೋಪುರದ ನೇತೃತ್ವವನ್ನು ವಹಿಸಿದ್ದಾರೆ. ಹೆಚ್ಚಿನ ಧನ ಸಹಾಯನೂ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಕಮಿಟಿಯ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರನ್ನು ಸಹ ಅವ್ರನ್ನ ಮಾಡಿ ಈ ಕಾರ್ಯಕ್ರಮ ರೂಪಿಸಿದೀವಿ. ಈಗ ಇನ್ನು ಮುಂದೆ ಮಾಡ್ಬೇಕಾಗಿರೋಂಥ ಕೆಲಸ ಏನಂದ್ರೆ ಒಂದು ಹಣದ ಕೊರತೆ ಇರೋದ್ರಿಂದ ಸರ್ವ ಭಕ್ತಾದಿಗಳು ಸಕಾಲಕ್ಕೆ ಸ್ವಾಮಿಯರ ಸನ್ನಿಧಾನಕ್ಕೆ ಹಣದ ಸಹಾಯ ಮಾಡುವ ಮೂಲಕ ಸರ್ವ ಭಕ್ತಾದಿಗಳು ಈ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಗ್ರಾಮದ ಪರವಾಗಿ ಹೇಳೋದಲ್ಲ, ನಾವು ಚಿಕ್ಕ ವಯಸ್ಸಿನಿಂದ ಬಂದ ತಕ್ಷಣದಿಂದ ಅವರು ನಾವು ಈ ದೇವಸ್ಥಾನ ಕೋಟೆನೆ ಕಟ್ಟಬೇಕು ಅನ್ನೋ ಒಂದು ಉದ್ದೇಶ ಪೂರ್ವಕವಾಗಿ ಬಂದಿದ್ರು.
ಕೇಳ್ತಾ ಇದ್ದಾರೆ.
ನಾವೆಲ್ಲ ಚಿಕ್ಕವರು ಇದ್ರು. 1982ರಿಂದ ಪ್ರಯತ್ನ ಪಟ್ಟು ಇವತ್ತ ಈ ಹಂತಕ್ಕೆ ತರಕ್ಕೆ ಮೂಲ ಕಾರಣಕರ್ತರ ಆದಂತ ಬೋರಣ್ಣವರಾಗ್ಲಿ, ಕೆಲವರು ತೀರೋಗಿದ್ದಾರೆ. ಮಾಯಿಗೌಡ್ರು, ಗಿರಿಗೌಡ್ರು, ಬೋರಣ್ಣರು, ನುಗ್ಗೇಳಿ ದೊರೆಣ್ಣರು, ಶಿವನಂಜೇಗೌಡರು, ಈ ತರ ಅನೇಕ ಜನಗಳು ಭಾರಿ ಪ್ರಯತ್ನ ಪಟ್ಟು ಈಗ ಭಗವಂತ 2024ಕ್ಕೆ ಅವನ ಕೃಪೆ ದರ್ಶನ ಆಗಿದೆ. ಆದ್ರಿಂದ ನಾವು ಈ ಗ್ರಾಮದ ಪರವಾಗಿ, ನಮ್ಮ ಕಮಿಟಿಯ ಪರವಾಗಿ ಕಡಳ್ಳಿ ಸಿದ್ದೇಗೌಡರು ವಂಶಸ್ಥಕ್ಕೆ ನಾವು ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೀವಿ.